ಆ, ಅದು ಬೆಂಗಳೂರಲ್ಲಿ ಮಾಡಿದ ಕಾರಣಕ್ಕೆ ಎಲ್ಲ ಜನಕ್ಕೂ ಮೇಯ್ನು ನಿಮ್ಮ ಚಾನಲ್ಗಳವ್ರಿಗೂ ಇನ್ವಿಟೇಷನ್ ಇತ್ತು, ಹೋಗಿ ಮಾಡಿದ್ರೆ. ನಾವು ಹೋದನೇ ವರ್ಷ ನಮ್ದು ಹೆಂಗಿತ್ತು ಅಂತಂದ್ರೆ, ನಾವು ಕೆಲವೊಂದು ಚಾನಲ್ಗಳು ಹೇಳ್ದವಾಗ ಆ ಅದು ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ, ಕೆಲವೊಂದು ಸಮ್ ಆಫ್ ಇದೆಲ್ಲ ಕೇಳಿದ್ರು. ನಮಗೆ ಅದು ಕೊಟ್ಟು ನಾವು ಮಾಡೋಷ್ಟು ನಾನು ಪಬ್ಲಿಸಿಟಿ ಮಾಡ್ಕೊಳೋ ಅವಶ್ಯಕತೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಹೇಳಿದೆ, ಇಷ್ಟ ಇದ್ರೆ ಮಾಡ್ರಿ, ಇಲ್ಲ ಬಿಡ್ರಿ ಅಂತಂದ್ರೆ ಕೆಲವೊಂದು ಯೂಟ್ಯೂಬ್ ಚಾನಲ್ಸು ಅವರೇ ಬಂದು ನಿಂತು ಮಾಡಿದ್ರು. ಕೆಲವೊಂದು ಚಾನಲ್ಸು ಬಂದಿದ್ರು, ಇರಲಿ, ಬಟ್ ಅದೇನು ಅಷ್ಟು ಹೈಲೈಟ್ ಮಾಡಿ ಮಾಡಲೇಬೇಕು ಅಂತ ಮಾಡಿರ್ಲಿಲ್ಲ. ಇವತ್ತು ಎಲ್ಲರೂ ನಿಮ್ಮ ಸಹಕಾರ ಐತೆ ಪ್ರತಿಯೊಂದು ಚಾನಲ್ ಅವ್ರು. ಆಮೇಲೆ ಕೆಲವೊಂದು ಹತ್ರ ನಿಮ್ಮ ಚಾನಲ್ಗಳವರು ಅಂತ ಅವಾಗ ನಾನು ಜೋರಾಗಿ ಮಾತಾಡಿದಾಗ ದಯವಿಟ್ಟು ನೀವು ಟಿವಿ ನೈನ್ ಅವರ ಬೇಜಾರು ಮಾಡ್ಕೊಳೋದಿಲ್ಲ. ಯಾಕಂತಂದ್ರೆ ನಾನು ಮನ್ಸಿಂದಾನೇ ಮಾತಾಡಿರ್ತೀನಿ, ಏನೇ ಮಾತಾಡಿದ್ರು. ಯಾರೇ ಒಂದು ವ್ಯಕ್ತಿ ಆಗಲಿ, ಒಂದು ಮನುಷ್ಯ ಜೋರಾಗಿ ಮಾತಾಡ್ತಾನೆ ಅಂದ್ರೆ ಅದು ಸ್ಪಷ್ಟತೆ ಇದ್ದಾಗ ಮಾತ್ರನೇ ಬರಕ್ ಸಾಧ್ಯ ವಾಯ್ಸ್ ಅಲ್ವಾ? ಆ ಯೋಚನೆ ಮಾಡಿ ಮಾತಾಡ್ಬೇಕಾದ್ರೆ ಹಲವಾರು ವಿಚಾರ ಪ್ರಬಂಧ ತರ ಮಾತಾಡ್ಬೋದು, ನನಗೆ ಬರಲ್ಲ. ಯಾವತ್ತು ನಾನು ಮಾಧ್ಯಮದವ್ರಕ ನಿಮ್ಮ ಸ್ಥಾನ ಹಳ್ಳಿಕಾರ್ ಸಂತೋಷ್ ಅಂತ ಹೊರಗಡೆ ಬರೋದಕ್ಕೆ ನಿಮ್ಮ ಪಾತ್ರನೂ ಐತೆ. ಯಾಕಂತಂದ್ರೆ ಒಂದು ಸೋಷಿಯಲ್ ಮೀಡಿಯಾ ಇಲ್ದಿದ್ದು ಯಾವುದೇ ಇರ್ಬೋದು, ಯಾವುದೇ ವ್ಯಕ್ತಿ ಒಳ್ಳೇದು ಇರ್ಬೋದು, ಕೆಟ್ಟದ್ದು ಇರ್ಬೋದು, ಅದನ್ನ ತಗೊಳೋ ರೀತಿನಲ್ಲಿ ಇರ್ತದೆ. ಅದನ್ನ ಹೆಂಗ್ ನಾವು ಇವಾಗ ಪ್ರಶ್ನೆ ಮಾಡೋ ಅಧಿಕಾರ ನಿಮ್ ಕೈತೆ, ಉತ್ತರ ಕೊಡೋ ಅಧಿಕಾರ ಮತ್ತೆ ಅರ್ಹತೆ ನಮಗೂ ಇರ್ಬೇಕು. ಅದಕ್ಕೆ ಮಾಡ್ಲೇಬೇಕು ಅನ್ನೋದು ಎಲ್ಲೂ ಇಲ್ಲ, ನಿಜನಾ? ಅದನ್ನ ಯಾವ ರೀತಿ ನಾವ್ ಎತ್ಕೊಂತೀರಿ, ಯಾವ ರೀತಿ ಕೊಡ್ತೀರಿ ಅನ್ನೋದ್ರ ಮೇಲೆ ಇರ್ತದೆ. ಸರಿ, ಇವಾಗ ಒಂದು ಒಳ್ಳೆ ಪ್ರೆಸ್ ಮೀಟ್ ಇದು ಏನಕ್ಕೋಸ್ಕರ ಅಂತಂದ್ರೆ, ಮಾರ್ಚ್ ಅಲ್ಲಿ ಹಳ್ಳಿಕಾರ್ ರೇಸು ಅಂತ ಇವತ್ತು ನೀವು ನೋಡ್ತಾ ಇರ್ಬೋದು. ಕೇವಲ ಹತ್ತು ಪೈಸಾ ಅಷ್ಟು ಮಾತ್ರನೇ ನಾನು ಇನ್ನ ಜನಗಳನ್ನ ಸ್ವೀಕಾರ ಮಾಡ್ತಾ ಇರೋದು, ಕೆಲವೊಂದು ಊರುಗಳಿಗೆ ಹೋಗಿರೋದು. ಸೊ ಕೆಲವೊಂದು ಊರುಗಳಿಗೆ ಹೋದವಾಗ ನನಗೆ ಬಂದಿದ್ದ ಅನುಭವ ಏನು ಅಂತಂದ್ರೆ, ಕೆಲವೊಂದು ಊರುಗಳಲ್ಲಿ ಯಾಕೆ ಆ ಊರ್ ಮಾತ್ರ ಹೋಗ್ಬಿಟ್ಟು ನೀವು ಡೈರೆಕ್ಟ್ ಹಳ್ಳಿಕಾರ್ ರೇಸ್ ಮಾಡ್ತಾ ಇದ್ರ, ನಮ್ಮೂರ್ಗೆ ಯಾಕೆ ಬರ್ತಾ ಇಲ್ಲ, ನಮ್ಮ ಜಿಲ್ಲೆಗೆ ಯಾಕೆ ಬರ್ತಾ ಇಲ್ಲ ಅಂತ ತುಂಬಾ ಅಂದ್ರೆ ತುಂಬಾ ನೀವೇ ನೋಡ್ತಾ ಇರ್ಬೋದು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ. ದಯವಿಟ್ಟು ನಾನು ಎಲ್ರಿಗೂ ಕೈ ಎತ್ತು ಮುಕ್ಕಿ ನಿಮ್ಗೆ ನಾನು ಯಾವತ್ತು ಚಿರಋಣಿ. ಜನಗಳಿಂದ ಜನಗಳಿಗೋಸ್ಕರ ಹಳ್ಳಿಕಾರ್ ಉಳಿವಿಗಾಗಿ ಮಾಡ್ತಾ ಇರೋ ರೇಸ್ ಅದು ಆಗಿರೋ ಕಾರಣಕ್ಕೆ ಜ ಈ ಹಳ್ಳಿಕಾರ್ ರೇಸು ಡಿಸೆಂಬರ್ಗೆ ನಾನು ಮುಂದೂಡ್ತಾ ಇದ್ದೀನಿ. ಉದ್ದೇಶ ಏನು ಅಂತಂದ್ರೆ, ಖಾಲಿ ನಾನು ಒಂದು ತಿಂಗಳಲ್ಲಿ ನನ್ನ ಕೈಯಲ್ಲಿ ಓಡಾಡಕ್ಕಾಗಿದೆ ನಮ್ಮೂರ್ ಸುತ್ತಮುತ್ತ ಐದೇ ಊರ್ಕ, ಅರ್ಥ ಮಾಡ್ರಿ. ಈ ಮಧ್ಯದಲ್ಲಿ ಆತ್ರ ಆತ್ರವಾಗಿ ಮಾಡಕ್ಕಂತೂ ಆಗಲ್ಲ. ಒಂದು ಊರಲ್ಲಿ ಹೋದ್ರೆ ನೀವು ನಂಬಲ್ಲ, ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರ್ತಾವ್ರೆ. ಇನ್ನು ನಮ್ಮ ರೇಸಲ್ಲಿ ಎಷ್ಟು ಲಕ್ಷ ಜನ ಬರ್ಬೋದು, ನಾವು ಅದಕ್ಕೆ ವ್ಯವಸ್ಥಿತವಾಗಿ ಮಾಡ್ದಿರೋ ಹೋದ್ಮೇಲೆ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು ಯಶಸ್ವಿ ಮಾಡಕ್ಕಾಗಲ್ಲ. ನಮ್ಮ ಅಂದಾಜು ಖಾಲಿ ಕಾರುಗಳು ಪಾರ್ಕಿಂಗ್ ಎಷ್ಟು ಜಾಗ ಬೇಕಾಗುತ್ತೋ, ಟೂ ವೀಲರ್ ಪಾರ್ಕಿಂಗ್ ಎಷ್ಟು ಬೇಕಾಗುತ್ತೋ ವ್ಯವಸ್ಥಿತವಾಗಿ ಮಾಡಬೇಕು. ನಿಮ್ ಸಹಕಾರ ಹಿಂಗೆ ಇರ್ಲಿ. ಮುಂದೆ ಒಂದಿನ ಇನ್ನ ಬೆಂಗಳೂರಲ್ಲೇನೆ ಓರಿಗಳ್ದು ಒಂದು ಪ್ರೋಗ್ರಾಮ್ ಐತೆ, ಬೀಚ್ ದೋರಿಗಳ್ದು ನೂರ ಒಂದು ಬೀಚ್ ದೋರಿ ಕರೆಸಿ ಮಾಡ್ಬೇಕು. ನಾನು ಬಿಗ್ ಬಾಸ್ ಮನೆ ಒಳಗೆ ಇದ್ದಾಗ ಈ ವರ್ಷ ಮಾಡೋಕ್ಕಾಗಿಲ್ಲ, ಕಳ್ಳೆಕಾಯಿ ಪರ್ಸೆಕ್ ಮಾಡ್ತಾ ಇದ್ದಿದ್ದು.